ಅಯ್ಯ ಅಯ್ಯ ಅಯ್ಯ, ಬಾಳ ಶಾಣೆ ಇರ್ದಿರ್ ಬಿಡು, ಎಷ್ಟ್ ಚಂದ ಮಾತಾಡ್ತೀರಿ. ನನ್ನ ಮಗಂದು ನಂದು ಕುಟುಂಬದ ನೀವ್ಯಾಕೆ ಇರ್ತಿರ್ತೀರಿ? ಲೇಟ್ ಐತಿ, ನನ್ನ ಮಗಳದ ಆಟ ಮಾತಾಡ್ರಿ ನೀವು. ಉಳ್ಕಿದ್ದೆಲ್ಲ ಮಾತಾಡಕ್ ನಿಮ್ಗೆ ಯಾರು ಹೇಳಿದ್ದೆ? ನನ್ನ ಮಗನ್ ಮಾತಾಡಕ್ ನಿಮ್ಗೇನ್ ಅಧಿಕಾರ ಐತಿ? ಅಯ್ಯ, ಇರೋ ವಿಷಯ ಹೇಳಿದ್ರೆ ಅದೇನಂತಾರಲ್ಲ ಯವ್ವ, ಹೇಳೋಗಲ್ಲ. ಟಿವಿ ಕೂತ್ಕೊಂಡು ಮೂರ್ ದಿನ ನಿನ್ನ ಮಗಂದ ತೋರ್ಸ್ಯಾರ, ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ ಮಾಡಿ. ನನಗೇನು ಹೇಳ್ತಿದ್ದಿ? ನೋಡಪ್ಪ ರಾಜು, ಹೇಳಿ ನಿಮ್ಮವ್ರಿಗೆ ಏಟೈತಿ ಆಟ ಮಾತಾಡಕ.
ನೀವು ಬಂದು ರಗಳಿ ಮಾಡಕತ್ತಿರೋದ್ ನೀವ್ರಿ. ನಾನಾದ್ರೂ ಇಷ್ಟು ಇಷ್ಟು ದಿನ ಆದ್ರೂ ಸುಮ್ಮನ ಅದೀನಿ, ನಾನೇನು ಅದ್ರದ್ದು ಚಕ ಶಬ್ದ ತೆಗ್ದಿದ್ದಿಲ್ಲ ನಾನು. ನೀವಲ್ಲ ಅತಿ ಈಗ ಮಾತಾಡಕತ್ತಿರೋದ್ ಈಗ.
ಅಲ್ಲಪ್ಪ, ನನ್ನ ಮಗಳು ಮಾಡಕರ ಏನ್ ಮಾಡ್ಯಾಳ ಅದ್ನರ ಹೇಳ್ರಲ್ಲ.
ಕೇಳ್ರಿ ಏನಂತ ಗೊತ್ತಿಲ್ಲ ನಿಮಗ. ನಮ್ಮವ್ವ ಏನ್ ಹೇಳಕತ್ತಾಳ? ಇಷ್ಟು ವರ್ಷ ಆದ್ರೂ ಮಕ್ಳಿಲ್ಲ ಮಕ್ಳಿಲ್ಲ ಅಂತ ಹೇಳಕತ್ತಾಳ. ನನ್ನನ್ ತೋರ್ಸಿ ಏನ್ ಮಾಡ್ತೀರಿ? ನಿಮ್ ಮಗಳಗ್ ತೋರ್ಸ್ರಿ. ಅದ್ ಏನೋ ತೊಂದ್ರೆ ಇರೋದಿದ್ರು ನಿಮ್ ಮಗಳಿಗೈತಿ, ನನಗೇನಿಲ್ಲ. ನೋಡ್ರಿ ಅತ್ತಿಯರ, ನಾ ಹೇಳಕತ್ತೀನಿ, ನೀವು ನನ್ನ ಕುಟುಂಬ ಸುದ್ದಿ ಬರ್ಬ್ಯಾಡ್ರಿ ಅಷ್ಟ.
ಅಬಾ ಬಾ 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 ಬಾ, ಬಾರಿ ಮಾತಾಡ್ತೀರಿ ಬಿಡು. ಗುಮ್ಮನ ಮುಸ್ಕು ನಂದು ಬಂದ್ರ ಅತ್ತೀರ ಆರಾಮದಿರೇನ್ರಿ ಅಂತ ಹೇಳಿ ಓಡೋಕಿದ್ದಿ, ಇಂಥ ಪರಿ ಮಾತಾಡ್ತಿ ಅಂತ ನನಗ ಗೊತ್ತಿದ್ದಿದ್ದಿಲ್ಲ. ಯವ್ವ, ಏನು ಮಾತಾಡ್ತಾಳ ಈ ಹೆಣ್ಮಗಳು? ಒಂದೀಟ ನೆಮ್ಮದಿಯಾಗಿ ಮನ್ಯಾಗ ಇರಾನಂದ್ರ ಇರಕ್ ಆಗೋಲ್ದ. ಅಂಟಿಯರ, ಅದೇನ ಮಾತುಕತೆ ಮಾಡೋದಿದ್ರನು ಕುತ್ಕೊಂಡ್ ಚಂದಾಗ ಮಾತಾಡ್ರಿ. ಹುಡುಗರು ಪಡುಗರು ಮಕ್ಕೊಂಡಿರ್ತಾವ, ಒದ್ರಬೇಡ್ರಿ ಬಂದ. ಇದು ನಿಮ್ಮ ಮನೆ ಅಲ್ಲ. ಹಾ ಬಾ, ನೀನು ಬೇಕು ಬಾಕಿ ಇದ್ದಿ ಬಾರವ್ವ. ನಾನು ಅದ ಅನ್ಕೊಂಡೆ, ಈಟತ್ತಾತ ನಾವು ಪೇಚಾಡಕತ್ತು ಈ ಕೆಕ್ಕ ಬರ್ಲಿಲ್ಲಲ್ಲ, ಎಲ್ಲದ್ರಾಗನು ಕಡ್ಡಿ ಅಲ್ಲಾಡ್ಸಕ್ಕೆ ಅಂತ ನದ್ನ ನೋಡಕತ್ತಿದ್ ನಾನು. ನಿನ್ನಿಂದನ ಅರ್ಧ ಜೀವನ ನನ್ನ ಮಗಳು ಹಾಳಾಗಿರೋದು. ಏನ ಎಲ್ಲದಕ್ಕೂ ಮೈನೊಂದು ಈಟ್ ಒಳಗ್ ಬರಂಗಿಲ್ಲ. ಅತ್ತಿಗೆಮ್ಮ ಅಂತಾಗ ಓಡಿ ಬಂದ್ಬಿಡೋಗ್ತೀನಿ ಹತ್ರ, ಕರ್ದ ಬಿಡ್ತಾಳಕ್ಲೆ ರಾಜು ಅಂತಂದು. ನಾನ ಎಷ್ಟ ಸರಿ ನೋಡೀನಿ. ಇನ್ನು ನನ್ನ ಮಗಳು ನನ್ನ ಮಗ ಹೊಸಲ್ ದಾಟಿ ಒಳಗ್ ಬಂದಿರೋದಿಲ್ಲ, ಆಗ್ಲೇ ಫೋನ ಹಚ್ಚಿಬಿಡ್ತಾಳ, ರಾಜು ಅತ್ತಿಯರ್ಗೆ ಹಿಂಗಾಗೈತಿ, ರಾಜು ಅತ್ತಿಯರ್ಗೆ ಹಂಗಾಗೈತಿ ಅಂತಂದ. ಏನ್ ನೀವು ಡಿಂಗ್ರಿ ಬಲ್ಲಿ ಆಟ ಆಡ್ತೀರವಾ? ಬಾ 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 ಬಾ. ಅಯ್ಯ, ಅದೇನ ಅಂತಾರಲ್ಲ, ಚಂದಗ ಅಂಟಿಯರ ಅಂತ ನಾ ಮಾತಾಡ್ಸಿದ್ರೆ ನೀನೇನ ಯವ್ವ ಬಾಯ್ ಬಂದಾಗ ಮಾತಾಡ್ತೀಯಲ್ಲ, ನಿಂದರ ಏಟಿದ್ದಿತ್ತಂತೀನಿ ಸೊಕ್ಕ ನಾನು. ನಾನ್ಯಾಕ್ ನಿನ್ನ ಮಗಳನ್ನ ಹಂಗ್ ಮಾಡ್ಲಿ? ಏ ಬರ್ರಿ ಒಂದಿಟ, ಈಕಿ ಬಂದು ಮುದುಕಿ ನನಗೆ ಏನ್ ಬೇಕು ಅದನ್ನ ಮಾತಾಡ್ತಾಳ ನಮ್ಮ ಮನೆಗೆ ಬಂದ. ಏನ ಏನ್ ಮಾತಾಡಕತ್ತಿ ನೀನು ಸುಮಕ್ಕ? ಗೊತ್ತಾಗದಲ್ಲ ಎಲ್ಲ ಈಗ ಜಗಳ ಯಾರಿಂದ ಆಗತ್ತಂತಂದ ಬಾಯ್ ಮುಚ್ಕೊಂಡು ನಿಂತಿಯಲ್ಲ, ನಿಮ್ಮ ಒಂಚೂರು ಹೇಳ್ಬಾರ್ದ ನೀನು? ನಮ್ಮವ್ಗ ಏನ್ ಹೇಳ್ಬೇಕು? ನೀನು ದೊಡ್ಡರು ಸಣ್ಣರು ಅಂತ ಮಾತಾಡ್ದ ಕಲಿ. ನಾನ್ ನಿನಗ ಸುಮಕ್ಕ ಸುಮಕ್ಕ ಅಂತ ಮರ್ಯಾದೆ ಕೊಟ್ಟು ಕರಿತೀನಲ್ಲ, ಯಾಕ ತಡ್ಕೊಳಕ್ ಆಗೋಲ್ದನೆ? ನಮ್ಮವ್ಗ ಏನ್ರ ಅಂದಿ ಮತ್ತೆ ಬಗ್ಗಿನ ಹರಿಯೋದಿಲ್ಲ, ಹೇಳ್ತೀನಿ ನಾನು.
ನೋಡ್ರಿ ಅತ್ತಿಯರ, ನಮ್ಮ ಮಾವರಿಗೆ ಫೋನ್ ಮಾಡೀನಿ, ಮಾವರ್ ಬರ್ತಾರ, ನಿಮ್ಮನ್ನ ಕರ್ಕೊಂಡು ಹೋಗ್ತಾರ. ಸುಮ್ಮನೆ ಮನೆಗೆ ಹೋಗ್ರಿ ನೀವು, ರಗಳಿ ಮಾಡಬೇಡ್ರಿ. ನನಗಂಕರು ಜಗಳ ಅಂದ್ರೆ ಆಗಂಗಿಲ್ಲ. ಈಗ ನಿಮ್ದು ಈಗ ಮಾನ ಮರಿ ಸುಗಿತಿಲ್ರಿ ನಿಮ್ಮ ಮಗನ್ಲಿದ್ದ, ಮತ್ತೀಗ ಮಗಳದು ಕಂಪ್ಲೇಂಟು ಸ್ಟೇಷನ್ನು ಅದಂತೆಲ್ಲ ಅಲದು ನಿಮಗ ಮರಿದ್ ಹೋಗ್ಬೇಕ ನಿನ್ನ.
ಬಾ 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 ಬಾ, ಏನದಿಯಪ್ಪ ನೀನು? ಹಾ, ನಿನಗೆ ಹೇಳಕತ್ತೀನಿ ತಿಳ್ಕೊ ರಾಜು, ನನ್ನ ಮನಿ ವಿಷಯ ತರಬಾ ನೀನು. ನಿಂದು ನಿನ್ ಹೆಂಡತಿದ ಅಷ್ಟ ಮಾತಾಡ್ ನೀನು.
ಯಾಕ್ರಿ ಯಾಕ ಅಂತಿ ನಾನು? ಎದಕ್ಕ? ನೀವಾದ್ರ ನಮ್ಮ ಅತ್ತಿಗೆಮ್ಮ, ನಮ್ಮ ಅಣ್ಣ, ನಮ್ಮವ್ವ, ನಂದು ಎಲ್ರದ್ದು ಮಾತಾಡ್ಬೋದಂತ. ನಾನು ಆ ನಾನು ಪ್ರಿಯಾ ಅಣ್ಣನ್ ಮಾತಾಡ್ಬಾರ್ದು ಯಾಕ? ಎದಕ್ ಮಾತಾಡ್ಬಾರ್ದು? ನೀವಾದ್ರ ನಮ್ಮ ಅತ್ತಿಗೆಮ್ಮಗೆ ಯಾಕೆ ಬೈತೀರಿ?
ಏನಿದು? ಆಕೆ ನಿಮ್ಮ ಮಾತಿಗೆ ಮಾತಾ, ನಿನ್ ತಾಯಿ ಎಲ್ಲಕ್ಕಿ ತಾಯಿ ಇಲ್ಲದಾಳ, ಆಕಿಗೆ ಬೈದ್ರೆ ನಿನಗೆ ಎಟ್ ನಾಟತ್ತಲ್ಲ? ಏನಪ್ಪ ಏನ್ ನಡ್ಸಿರ್ ನೀವು?
ಏಯ್ ಲೇ ಪ್ರಿಯಾ, ಇನ್ನು ಒಂದು ಕ್ಷಣ ನೀ ನಮ್ಮ ಮನ್ಯಾಗ ಇರ್ಬೇಡ. ನಿಮ್ಮ ಮೌನ್ ಕರ್ಕೊಂಡು ಇಲ್ಲಿಂದ ತೊಲಗ್ಬೇಕು ನೀನು. ಇನ್ನು ಒಂದು ಕ್ಷಣ ಇರ್ಬೇಡ. ನಾನು ಇಷ್ಟು ದಿನ ನಿನಗೆ ಡೈವರ್ಸ್ ಕೊಡಬಾರ್ದು ಡೈವರ್ಸ್ ಕೊಡಬಾರ್ದು ಅಂತ ಕಾಯಕತ್ತಿದ್ ನಾನು. ಆದ್ರೆ ನೀ ಮಾಡೋ ಕಚ್ಚಡ ಬುದ್ಧಿಗೆ ಇನ್ ನನಗೆ ನೀನ್ ತಡ್ಕೊಳಕ್ಕಾಗಲ್ಲ, ನನಗಾಗಲ್ಲ, ನನಗ್ ಬ್ಯಾ ನೀನು. ಇನ್ನು ನಾ ನಿನ್ ಜೊತೆ ಬದುಕಲ್ಲ.
ಒಂದ್ ನಿಮಿಷನೂ ನಮ್ಮ ಮನೆಗಿರ್ಬೇಡ ಇನ್ನ. ನಾನ್ ಏನಕ್ಕಿ ನನ್ನ ತಾಯಿ ಮಗನ್ ತರ ನಾನು ನಮ್ಮ ಅತ್ತಿಗೆ ಮದಿವಿ, ನಮ್ಮಿಬ್ರ ಮಧ್ಯನ ಏನಾಯ್ತು ಅನ್ನಂಗ್ ನಿಮ್ಮವ್ವ ಮಾತಾಡ್ತಾಳ, ಸರಿ ಏನಿದು?
ನಮ್ಮವೇನು ಮಾತಾ ತಪ್ಪು ಮಾತಾಡಿಲ್ಲ, ಇರದ ಮಾತಾಡ್ಯಾಳ. ಹ್ಮ್ ಒಂದ್ ನಿಮಿಷನೂ ನಾವಿಬ್ರು ಕೊನೆಗಿರಂಗಿಲ್ಲ. ಎಸ್ ಸರಿ ಕರಿಯೋದಿಲ್ಲ ನಿಮ್ಮ ಅತ್ತಿಗೆಮ್ಮ, ಎಸ್ ಸರಿ ಕರ್ದಿಲ್ಲ ಹೇಳ್ರಿ. ಮೊದ್ಲ ನಮ್ಮ ಮನ್ಯಾಗಿದ್ದ ನೀವಿಬ್ರು ನಡ್ರಿ, ನೀವೇನು ಮಾಡ್ತೀರಾ ಮಾಡ್ರಿ. ಬೇಕಲ್ಲ ಈಗ ನಿಮ್ಮ ಈಗ ನಿನ್ನ ಮಗಳಿಗೆ ಬೇಕಾದ್ರೆ ನಾವು ಜೀವನಾಂಶನೂ ಕೊಡಕ್ ತಯಾರದೀವಿ. ಇನ್ನು ನಮಗ್ ನಿನ್ನ ಮಗಳು ಬ್ಯಾಡ, ನಾವಿನ್ ಯಾವ್ದ ಕಾರಣಕ್ಕೂ ಇಟ್ಕೊಳೋದಿಲ್ಲ. ಅಯ್ಯ ಹೋಗೋಗ್ರಿ, ನಿಮ್ಮ ಮನ್ಯಾಗ ನಾಯಿ ನಾಯಿ ಇದ್ದಂಗದಾಳ ನನ್ನ ಮಗಳು. ನನ್ನ ಮನ್ಯಾಗ ಇದ್ಲಂದ್ರ ರಾಣಿ ಇದ್ದಂಗ ಇರ್ತಾಳ, ಇಟ್ಕೊಂಡ್ ನಾನು ಸಾಕೋತೀನಿ. ಏನ ತಾನು ದುಡ್ಕೊಂಡ್ ತಿನ್ಲಿ. ನೀ ಅಂದಲ್ಲ, ನೀ ಏನಂದಿ ನೋಡು, ನನ್ನ ಮಗಳು ಬರೀ ಪಿ ಯು ಸಿ ಓದಾಳ ಅಂತಂದು. ಯಾರು ಹೇಳಿದ್ ಪಿ ಯು ಸಿ ಓದಾರ ಅಂತಂದು? ನಿನ್ನ ಮಗ ಡಿಪ್ಲೊಮಾ ಮಾಡ್ಯಾನಲ್ಲ, ಅದಕ್ಕ ಮ್ಯಾಚ್ ಆಗ್ಲಿ ಅಂತಂದು ಯವ್ವನ ನಾನು ನನ್ನ ಮಗಳಿಗೆ ಹೇಳಿದ್ದೆ, ಯವ್ವ ಮಗಳ ನೀ ಎಲ್ಲೂ ಹೇಳ್ಬೇಡವ, ಪಿ ಯು ಸಿ ಅಂತಾನೆ ಹೇಳು, ಯಾರು ಕೇಳಿದ್ರು ನಿನ್ನ ಗಂಡ ಬರೀ ಡಿಪ್ಲೊಮಾ ಮಾಡ್ಯಾನ, ಯಾಕೆ ಬೇಕು ಜಾಸ್ತಿ ಓದಿ ಅಂದ್ರ ಅಂತಂದು ನಾವಂದಿವಿ. ಆಕಿ ಡಬಲ್ ಡಿಗ್ರಿ ಮುಗ್ಸ್ಯಾಳ, ಮಾಸ್ಟರ್ಸ್ ಮುಗ್ಸ್ಯಾಳ. ಮಾಸ್ಟರ್ಸ್ ಅದರ ಗೊತ್ತಲ್ಲ, ಮಾಸ್ಟರ್ಸ್ ಅಂದ್ರ ನಿನಗ? ಹ ಅಂತ ಹುಡುಗಿ ಅಷ್ಟಕ್ಕೊಂದು ಓದಿ ನಿಮ್ಮ ಮನ್ಯಾಗ ಬಂದು ನಾಯಿ ನಾಯಿ ತರ ಚಾಕ್ರಿ ಮಾಡಕತ್ತಾಳ. ಹಾ ಹಾ ನಿನ್ನ ಮಗಳು ಓದಿ ದಬಾಕಿದ್ ನೋಡಿವ್ ನಾವು. ಮತ್ತ ಮಾಸ್ಟರ್ಸ್ ಓದಿರಾಕಿ ಮನ್ಯಾಗ ಕುತ್ಕೊಂಡು ಮುಸುರು ತಿಕ್ತಾಳಲ್ಲ, ಗೊತ್ತಾಗೋದಿಲ್ಲ. ಆ ಬಂದ್ಲ ಮಾಸ್ಟರ್ಸ್ ಮಾಡ್ಯಾಳಂತ ಮಾಸ್ಟರ್ಸ್. ಆತವ ಮಾಸ್ಟರ್ಸರ ಮಾಡ್ಲಿ ಗಿಸ್ಟರ್ಸರ ಮಾಡ್ಲಿ, ನಿನ್ನ ಮಗಳು ನಿಮ್ಮ ಮನ್ಯಾಗ ಇಟ್ಕೊಂಡು ಕೂತ್ಕೋ, ನಾವು ಬ್ಯಾಡ ಅನ್ನೋದಿಲ್ಲ. ಆಕಿ ಇನ್ನೇನು ಮಾಸ್ಟರ್ಸ್ ಓದಾಳಲ್ಲ, ದುಡ್ದು ಹಾಕ್ತಾಳೆ ಆಕಿ ನಿನ್ನ ಗಂಡ್ಮಗಾಗಿ ನಿಮ್ಮ ಮನ್ಯಾಗ ಇಟ್ಕ. ನಮಗಿನ್ ನಿಮ್ಮ ಮಗಳು ಬ್ಯಾಡ. ಇಷ್ಟೆಲ್ಲ ನೀವು ಮಾತಾಡ್ತೀರಿ, ಇಷ್ಟೆಲ್ಲ ನಿಮ್ಮ ಹೊಟ್ಯಾಗ ಇಷ್ಟಕ್ಕೊಂದು ನೀ ತುಂಬ್ಕೊಂಡ್ ಕೂತಿ ಅಂದ ಮ್ಯಾಗ ಇನ್ನೇನೈತಿ? ನಾವು ನಿನ್ನ ಕರ್ಸ್ಕೊಂಡ್ ಕುತ್ಕೊಳೋದು ಇಟ್ಕೊಳೋದು, ನಿನ್ನ ಮಗಳಿಗೆ ದುಡ್ದು ಹಾಕುದು. ಮಾಸ್ಟರ್ ಸರ ಮಾಡ್ಲಿ ಪೀಸ್ಟರ್ ಸರ ಮಾಡ್ಲಿ, ಅದೇನು ಮಾಡಿಸ್ತೀಯ ನಿನ್ನ ಮಗಳ ಮನ್ಯಾಗ ಇಟ್ಕೊಂಡ್ ಮಾಡಿಸ್ ಹೋಗ್, ನಿನಗ ದುಡ್ದು ಹಾಕ್ಲಾಕಿ. ನಿಜವಾಗ್ಲು ನಿಜವಾಗ್ಲು ಹೇಳ್ತೀನಿ ಕೇಳ್ರಿ, ಈ ಮನೆ ಸಂಬಂಧ ನಿಮ್ಮ ಪ್ರೀತಿ ಸಂಬಂಧ ನಾನ್ ತ್ಯಾಗ ಮಾಡಿರಷ್ಟು ಬೇರೆ ಯಾರು ಮಾಡಿರಲ್ಲ ರೀ. ನಿಮ್ಗೆ ಅರ್ಥ ಆಗೇ ಆಗತ್ತಾ ಯವ್ವ. ಇಷ್ಟೆಲ್ಲ ಆದ್ಮ್ಯಾಗನು ಒಂದು ಒಂದು ಚಿತ್ತನು ಅವ್ರ ಅತ್ತಿಗೆ ಮನ್ ಮೇಲೆ ಇರೋದು, ಅವ್ರ ಅತ್ತಿಗೆ ಮನ್ ಮ್ಯಾಗಿರೋ ಕಾಳಜಿ ನನ್ನ ಮ್ಯಾಗಿಲ್ಲವ. ಇಷ್ಟೆಲ್ಲ ಆದ್ಮ್ಯಾಗು ನಾನು ಇಲ್ಲಿ ಇರಬಾರ್ದು. ಬೇ ಹೇಳ್ತೀನಿ ಕೇಳು, ಗಂಡನ ಮನ್ಯಾಗ ಮೊದ್ಲು ಎಲ್ಲಾರು ಮರ್ಯಾದೆ ಯಾವಾಗ ಕೊಡ್ತಾರಂದ್ರ ಗಂಡ ಅಕ್ಕಿನ ಹಂಗಾಗಿ ಹಿಡ್ಕೊಂಡ್ರ, ಗಂಡ ಮರ್ಯಾದೆ ಕೊಟ್ರ. ಹ ನನ್ನ ಗಂಡ ನನ್ನ ಕಾಲ್ ಕಸ ಮಾಡಿ ಯಾವ ಯಾವಾಗ್ಲೂ ಕಾಲ್ ಕಸನಾಗಿ ನಾನು ಈಗೂ ಕಾಲ್ ಕಸನ. ಇಷ್ಟೆಲ್ಲ ಆದ್ಮ್ಯಾಗ ನಾ ಈ ಮನ್ಯಾಗ ಇದ್ರೆ ನನಗೆ ಅರ್ಥ ಇಲ್ಲ, ನನ್ನ ಜೀವನಕ್ಕೂ ಅರ್ಥ ಇಲ್ಲ. ಬಾಬೆ ಬಾಬೆ ಯವ್ವ. ಅಲ್ಲ ಇದೇನಿದು, ನಾನು ನಾ ಮಾತಾಡಿದ್ದು ಎಲ್ಲ ಸರಿ ಮಾಡ್ಬೇಕಂತ ಹೇಳಿ ಇದೇನಿದು ಎಲ್ಲ ಹರ್ಕೊಂಡು ಹೊಂಟಲ್ಲ. ಆತ್ ಬಾ, ನೀ ಏನ್ ಮಾಡಿದೆ, ಒಳ್ಳೇದಕ್ಕೆ ಮಾಡ್ದೋ ಕೆಟ್ಟದಕ್ಕೆ ಮಾಡ್ದೋ ನಿನಗೇನಂತ ನಾ ಅದಕ್ಕೆ ಸುಮ್ಮನಿರವ ಸುಮ್ಮನಿರು, ಇವೆಲ್ಲ ಹಿಂಗ ಅತಿರೇಕಕ್ಕೆ ಹೋಗ್ತಾವು ದೀರ್ಘಕ್ಕೆ ಹೋಗ್ತಾವ ಅನ್ನಕ್ಕ ಸುಮ್ಮನಿರು ಅಂದ್ ನಾನು. ನೀ ಕೇಳಲಿಲ್ಲ, ಮಾತಾಡಿದಿ ನೋಡಿ. ಈಗ ಅಪ್ಪ ಫೋನ್ ಮಾಡಿ ಹೇಳ್ಯಾರಂತ ಬಾ, ನಿಮ್ಮ ನಮ್ಮ ಮನೆಯಾರ ಹೋಗ ನಾವು, ಅಪ್ಪ ಬರ್ತಾನ. ಏ ಇಲ್ಲ, ನೀ ನೀನ್ ಹೆಂಗ್ ಹೋಕ್ಕಿ? ಅವಶ್ಯಕತೆ ಇಲ್ಲ ನೀನು, ಇಲ್ಲೇ ಇರು ನೀನು. ಅದ್ ಹೆಂಗ ಅವ್ರು ಬೇಡ ಅಂತಾರ? ಯವ್ವ ನನಗೊಂದು ಮರ್ಯಾದೆ ಐತ್ ಬೇ, ಇಷ್ಟು ದಿನ ಮರ್ಯಾದೆ ನನಗೊಂದು ಅಸ್ತಿತ್ವ ಎಲ್ಲಾನು ನಾ ಮರ್ತಿ ಮನ್ಯಾಗದೀನಿ. ಇನ್ನು ನನಗೆ ಮನ್ಯಾಗ ಹಂಗಿರಕ್ ಆಗಲ್ಲ, ಬೇಡ.
ಪ್ರೀತಿ ಇಲ್ದೇ ಇರೋ ಜಾಗದಾಗ ನಾವ್ ಇರಬಾರ್ದವ. ಗೌರವ ಪ್ರೀತಿ ಎರಡು ಎಷ್ಟು ಮುಖ್ಯ ಅಂದ್ರೆ ಅಷ್ಟು ಮುಖ್ಯ ಜೀವನದಾಗ. ಬಾ, ಇನ್ನಿದ್ರಿಲ್ಲಿ ಉಪಯೋಗ ಇಲ್ಲ. ಇನ್ನು ನಾವು ನಿನಗ ಡೈವರ್ಸ್ ನೋಟಿಸ್ ಕಳಿಸ್ತೀವಿ, ಬಂದ್ ಚಂದಾಗ ಡೈವರ್ಸ್ ಕೊಟ್ಟೋಗು. ರಗಳಿ ಗಿಗ್ಳಿ ಮಾಡಿದ್ರೆ ನೀನೇನ್ರ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಅಡ್ಡಾಡಿದಿ, ನಮಗೂ ಬರ್ತಾವ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಕ. ನಾವು ಊರ್ ತುಂಬ ನಿನ್ ಮರೇಜ್ ಹಾಕ್ತೀವಿ ನೋಡು, ಮರೇದಿ ಹರಾಜ್ ಹಾಕ್ತೀವಿ ನೋಡು ಮಕ್ಕಳಿಗಿಲ್ಲ ನಿನಗಂತಂದು. ಬೇಕಾದ್ರ ಚಂದಾಗ ಡೈವರ್ಸ್ ಪೇಪರ್ಗೆ ಸಹಿ ಮಾಡಿ ನಿನ್ ನಿನ್ ನೋಡ್ಕ. ಇಲ್ಲ ನಿನಗೇನ್ ಮಾಡಕ್ಕಾಗತ್ ಮಾಡು, ನಾವು ಅದನ್ನ ಮಾಡ್ತೀವಿ. ಏನ್ ತಿಳ್ಕೊಂಡ್ರಿ ನೀವು? ಏನ್ ತಿಳ್ಕೊಂಡಿರಿ? ಯಾವ ಹೇಳಿದ್ ನನ್ನ ಮಗಳ ಮಕ್ಕಳಾಗಲ್ಲ ಅಂತಂದೆ ದೊಡ್ಡ ಮಾತಾಡಕತ್ತೀರಲ್ಲ ನೀವು. ನೀವೇನ್ರ ನೋಡಕ್ ಹೋಗಿರ? ನೀ ದೇವ ನೀನ. ಯವ್ವ, ಇಂಥರ ಹತ್ರ ಮಾತಾಡೋದ್ರಾಗ ಅರ್ಥ ಇಲ್ಲ, ಬಾ. ಅಲ್ಲಲೇ ನಿನಗ್ ನಾನು ಮೊದ್ಲ ಹೇಳ್ದೆ, ಯವ್ವ ನೀನು ನನ್ ಇದು ನನ್ನ ಮನೆ ವಿಚಾರ, ನಾವೇನೋ ಮಾಡಾಕತ್ತೀವಿ ಸರಿ ಮಾಡ್ಕೋಬೇಕಂತನ ನಾನು ತಯಾರಾಗೀನಿ ಅಂದ ಮ್ಯಾಗನು ನೀ ನನ್ನ ಮಾತು ಕೇಳಲಿಲ್ಲ. ಎಲ್ಲ ಹದಿಗೆಡ್ಸಿ ಹೈದ್ರಾಬಾದ್ ಮಾಡಿದ್ ನೀನ. ಅಲ್ಲ, ನಾನು ನಾನು ನಿನ್ ಜೀವನ ಸರಿ ಮಾಡ್ಬೇಕು ಅಂತ ಮಾತಾಡ್ಸೋಣ, ಬುದ್ಧಿ ಹೇಳೋಣ ಅಂತ ಅನ್ಕೊಂಡಿನ್ಲೆ. ಯವ್ವ, ಬುದ್ಧಿ ಹೇಳೋದು ಆಮೇಲೆ ನಾವು ಮಾತಾಡ್ತೀವಿ ಅನ್ನೋದು ಯಾವಾಗ ಗೊತ್ತನ? ನಮಗೆಲ್ಲವೂ ಸರಿ ಇದ್ದಾಗ. ಈಗ ಮಕ್ಕಳಾಗಿಲ್ಲ, ಅದಕ್ಕೆಲ್ಲ ಕಾರಣ ನಾನ ಅಂತ ಇವ್ರು ನಂಬ್ಯಾರ ಅಂದ್ಮ್ಯಾಗ ನಾನು ಹೊಡೆದಾಡಿ ಏನು ಮಾಡ್ಲಿ ಹೇಳು? ಇದ್ದು ಏನು ಮಾಡ್ಲಿ ಮನ್ಯಾಗ? ಇನ್ನಾಗಲ್ಲ, ಇನ್ನಾಗಲ್ಲ, ಬಾ ಹೋಗೋಣ. ಅಲ್ಲ, ಬೇಕಾದ್ರೆ ತಪ್ಪದಂತ ಕೇಳ್ತೀನಿ, ನೀ ಯಾಕೆ ತಪ್ಪದಂತ ಕೇಳ್ತೀವಿ? ಅವ್ರು ಇರೋದ ಹಂಗದಾರ, ಅವ್ರು ಅವರ ಹೊಟ್ಟೆ ತುಂಬ್ಕೊಂಡು ನಿಂತಾರ. ದಿನಾ ಬೆಳಗಾದ್ರ ನಮ್ಮ ಅತ್ತಿ ನನಗ ಹೇಳ್ತಾ ಇದ್ದಿದ್ದ ಮಾತಿದ, ನೀ ಹೋಗ್ಬಿಡು ಡೈವರ್ಸ್ ಕೊಟ್ಟು, ನಿನ್ ಗಂಡನ ಖುಷಿ ನಿನಗೆ ಮುಖ್ಯ ಅಲ್ಲನು, ನಿನಗೆ ನಿನ್ನಿಂದ ನನ್ನ ಮಗ ಸುಖ ಸುಖವಾಗಿಲ್ಲ. ಈಗ ಅವನ್ನ ನಿನ್ನ ಮುಂದೆ ಹೇಳಿದ್ದಿಲ್ಲ, ನನ್ನ ಮುಂದೆ ಅಷ್ಟ ಹೇಳಿದ್ರು, ನಿನ್ನ ಮುಂದೆ ಹೇಳಾರ ಅಷ್ಟ. ಬಾ, ಇನ್ನಿರೋದ್ರಾಗ ಅರ್ಥ ಇಲ್ವಾ? ಆಗ ಆಗ್ಲೇ ನಮ್ಮತ್ತೆ ಎಲ್ಲ ಪ್ಲಾನ್ ಪ್ರಕಾರ ಪ್ಲಾನ್ ಮಾಡಿ ಆಕಿ ಮೋನಿಕಾ ಅನ್ನಕಿನ್ ಕರ್ಕೊಂಬಂದು ಕೂತಿದ್ಲು. ಅವ್ರಿಗೆ ದೇವಿಕಾ ಅಂದ್ ಗೊತ್ತಿಲ್ಲ, ಮೋನಿಕಾ ಅಂದಷ್ಟ ಗೊತ್ತಿತ್ತು. <laughs> ಈಗ ಮೋನಿಕಾ, ದೇವಿಕಾ, ಇನ್ನು ಯಾರ್ಯಾರದಾರ ನಮ್ಮತ್ತೆ ಯಾರ್ಯಾರು ಕರ್ಕೊಂಬರ್ತಾಳ. ಬಾ ಹೋಗಂಬ, ಅರ್ತಿಲ್ ಬಾ. ಯವ್ವ ಕರೆನ ಹಿಂಗಾಗುತ್ತಂತ ಅನ್ಕೊಂಡಿದ್ದಿಲ್ಲಲೇ.
ಏನಾತ್ರಿ ಬೇ? ಏನು?
ಹಾ ಬಂದೇನಪ್ಪ, ಬಾ.
ಯಾಕ್ರಿ ಮರ ಹಿಂಗ್ಯಾಕ್ ಮಾತಾಡಕತ್ತೀರಿ? ಏನಾತ್ರಿ?
ಏನಿಲ್ಲಪ್ಪ, ನೀನು ತಿಳಿದಾವದಿ ಅಂತ ಹೇಳ್ತೀವಿ ನಿನಗೆ. ಯಾಕಂದ್ರ ನೀನು ಊರಾಗ ನಾಲ್ಕು ಮಂದಿ ನಾಲ್ಕು ನಾಲ್ಕು ಕಡೆ ಅಡ್ಡಾಡಿ ನ್ಯಾಯ ಹೇಳವ, ಪಂಚಾಯತಿ ಹೇಳವ ಅಂತ ನಮ್ಗೆ ಗೊತ್ತೈತಲ್ಲ, ಅದಕ್ಕೆ ಹೇಳ್ತೀನಿ ನೋಡ್ರಿ. ನೀನು ನನ್ಕೇನು ವಯಸ್ಸು ಸಣ್ಣವನ್ನದಕ್ಕೆ ನಾನು ನಿನಗೆ ಕೊಚ್ಚನ ಮಾತಾಡಕತ್ತೀನಿ. ನನಗಂಕರು ಭಯಂಕರ ಅಂದ್ರೆ ಭಯಂಕರ ಸಿಟ್ಟು ನಿನ್ನ ಹೆಂಡತಿ ಮ್ಯಾಗ ನಿನ್ನ ಮಗಳ ಮ್ಯಾಗ ಬಂದೈತಿ. ಇನ್ನು ನಾವು ಏನಾರ ನಿಜ ಹೇಳಕತ್ತೀವಿ, ನೀವೇನಾರ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ಟು ರಗಳೆ ಮಾಡಿದ್ರ ನಾವು ಅದನ್ನ ಮಾಡ್ತೀವಿ, ನೆನ್ಪಿಟ್ಟಕರಿ.
ಏನ್ ಕಂಪ್ಲೇಂಟ್ ರೀ? ಏನ್ ಮಾತಾಡಕತ್ತೀರಿ ನೀವು? ಮಾವರ, ನಮ್ಮ ಅವ್ವಾರಿಗೆ ನೀವು ಗುರ್ರಾಯಿಸಿ ಮಾತಾಡ ಬಿಟ್ಬಿಡ್ರಿ. ಏ ಯಾವನ್ಲೇ ನೀನು? ಆ ನಾನೆಲ್ಲಿ ನಿಮ್ಮವ್ವ ಹಂಗ ಮಾತಾಡಕತ್ತೀನಿ? ನಾನ ಸಹಜವಾಗಿ ಮಾತಾಡಕತ್ತೀನಿ. ಇನ್ನು ಮರ್ ಮನಿಗ್ ಬರ್ತಿದ್ದಂಗ ನಾ ಹಂಗ ಮಾತಾಡಿದ್ ನಿಮ್ಮವ್ವ. ಏನ್ ನಿಂದ?
ಯವ್ವ ನೋಡ ನೋಡ, ಬರತ್ಲಿಗೆನ ಅಳಿಯ ಅನ್ನ ಮರ್ಯಾದೆನೂ ಇಲ್ಲ, ಇನ್ನು ಸಂಬಂಧ ಹರ್ದಿಲ್ಲ, ಈಗ ಇಂಥ ಪರಿ ಮಾತಾಡ್ತಾನ. ಲೋಯಪ್ಪ, ಮೊದ್ಲ ಗನ ಸಿಟ್ಟಗಂತ ಹೇಳ್ತಿದ್ಲಾಕಿ, ನಮ್ಮಪ್ಪ ಸಿಟ್ಟಗಂತಂದು ಹೊಡೆದು ಗಿಡದ ನಿನ್ನ ಒಳಗೋಗ್ಲೋ ರಾಜು, ಒಳಗೋಗು ಯವ್ವ, ಸುಮವ್ವ ಒಳಗ್ ಕಳ್ಸಿ ಯವ್ವ ನಿನ್ ಮೈದ್ನನ್ನ ಹೊಡೆದು ಗಿಡದಾನ.
ಏನಾಕತ್ತದಿಲ್ಲ? ಎದಕ್ ನಾ ಹೊಡಿತೀನಿ? ಏನ್ ಮಾತಾಡಕತ್ತೀರಿ ನೀವು?
ಅಪ್ಪ, ಸಮಾಧಾನ ಮಾಡ್ಕೋ, ಎಲ್ಲ ನಾ ಹೇಳ್ತೀನಿ. ಮೊದ್ಲಿಲ್ಲಿಂದ ಹೋಗ ನಡೀರಿ.
ನಿನವೇನದ ನೋಡು, ಎಲ್ಲಾನು ತಗೊಂಡು ಹೋಗ್ ದಯವಿಟ್ಟು. ಇನ್ ನನಗೂ ನಿನಗೂ ಏನು ಸಂಬಂಧ ಇಲ್ಲ. ನಾನಂತೂ ಯಾವ್ದ ಕಾರಣಕ್ಕೂ ನಿನ್ ಜೊತೆ ಸಂಸಾರ ಮಾಡಲ್ಲ. ಮಾವರ, ಈ ಮಾತು ವಾಪಸ್ ನಾ ಯಾಕೆ ಹೇಳಕತ್ತೀನಿ ಅಂದ್ರ, ಇಲ್ಲ ಮಾವರಲ್ಲ, ಬಸನಗೌಡ್ರ, ಈ ಮಾತು ನಾನ್ ಯಾಕೆ ಹೇಳಕತ್ತೀನಿ ಅಂದ್ರ, ಇನ್ ಮ್ಯಾಗ ನನಗ ನಿಮ್ಮ ಮಗಳಿಗೆ ಯಾವ್ದ ರೀತಿಯಾದಂತಹ ಸಂಬಂಧ ಇಲ್ಲ. ಇವತ್ತಿಂದ ನಾನು ಆಕಿ ಗಂಡ ಹೆಂಡತಿ ಅಲ್ಲ. ಡೈವರ್ಸ್ ಆದ್ಮ್ಯಾಗಂಕರು ಇರೋದಿಲ್ಲ. ನನಗಂಕರು ಇನ್ಮ್ಯಾಗ ನಿಮ್ಮ ಮಗಳ ಜೊತೆ ಬಾಳ ಬಾಳೆ ಮಾಡಾಕ ನನಗ ಇಷ್ಟ ಇಲ್ಲ. ಏನ್ ಮಾತಾಡಕತ್ತಿಯಪ್ಪ ನೀನು? ಏನ್ ಮಾತಾಡಕತ್ತಿ ಏನಾದ್ರ ಐತ ನಿನಗ ಲಕ್ಷ? ಚಂದಗ ನಾಲ್ಕು ಮಂದ್ಯಾಗ ತಾಳಿ ಕಟ್ಟಿದಿ, ಎದಕ್ ಬೇಡ? ಏನು ಕುತ್ಕೊಂಡು ಮಾತಾಡಿ ಬಗೆಹರ್ಸುನಂತ.
ಅಪ್ಪ, ಬಗೆಹರ್ಸೋದು ಎಲ್ಲ ಮುಗ್ದೈತಿ. ಕುತ್ಕೊಂಡು ಮಾತಾಡಿ ಬಗೆಹರಿಸಿದ್ರ ವಾಪಸ್ಸು ಕೂಡುತ್ತನ ಸಂಸಾರ ನಂದಲ್ಲ. ನನ್ನ ಮಾತು ಒಂಚೂರು ಕೇಳ್ರಿ ಇಬ್ರು. ಅವು ಬಂದ್ಲು, ಹೇಳೋದನ್ನ ಕೇಳ್ದ ಇನ್ನೊಂಚೂರು ಹದಗೆಡ್ಸಿದ್ಲು. ನೀ ಬಂದು ಎಲ್ಲಾನು ಹಾಳು ಮಾಡ್ಬೇಡ, ಮರ್ಯಾದೆನದೈತಿ. ನಡೀರಿ ಹೋಗೋಣ, ನಂಗೆ ಆಗಲ್ಲ ಇಲ್ಲಿರಕ.
ಅಲ್ಲವಾ, ಒಂದ್ ನಿಮಿಷ ತಡಿ, ಮಾತಾಡ್ತೀನಿ ನಾನು. ಹಂಗ ಹೋಗಂದ್ರ ನೀನೇನು ನಿನ್ನೇನ್ ನಾವು ಬಗಳಾಗ ಬ ಆತನ ಹಿಂದೆ ಓಡೋಗೇನು ಸಿರಿ ಇಟ್ಕೊಂಡು ಏನು? ಇಲ್ಲೋದಿಲ್ಲ, ತಡಿ, ಮತ್ತ ನಾಲ್ಕು ಮಂದಿ ಕೂಡ್ಸುನು, ಮಾತಾಡೋನು.
ಅಪ್ಪ, ನಿನ್ನ ಕೈ ಮುಗಿತೀನಿ. ಈ ನಾಲ್ಕು ಮಂದಿ ನಾಲ್ಕು ಮಂದಿ ನಮ್ಮನ್ನು ಕೂಡ್ಸಕ್ ಬರಲ್ಲ. ಇನ್ನೊಂಚೂರು ನಮ್ಮ ಮಾನ ಮರ್ಯಾದೆ ನಮ್ಮ ಸಂಬಂಧ ಹಾಳಾಗೋಗುತ್ತ. ನನಗ ಗುದ್ದಾಡಿ ಜಗಳ ಮಾಡಿ ಮರ್ಯಾದೆ ತಕ್ಕೊಂಡು ನಾನು ಇವರಿಂದ ದೂರ ಆಗಕ್ ನನಗೆ ಇಷ್ಟ ಇಲ್ಲ. ಇಷ್ಟು ಬೇಡ ಅನ್ನೋ ವಲ್ಲ ನಾ ಗಂಡನ ಜೊತೆಗೆ ಸಂಸಾರ ಮಾಡಕ್ ನನಗೂ ಇಷ್ಟ ಇಲ್ಲ. ನನ್ನೊಮ್ಮೆ ಕೇಳ್ರಿ, ನನಗೆ ಬ್ಯಾಡ, ನಾ ಒಲ್ಯ. ನಡ್ರಿ ಮನೆಗೆ.
ಆತ, ನಿನಗ ಬೇಡ ಅಂದ್ಮ್ಯಾಗ ಇನ್ನ ನಾನು ಬಲವಂತ ಮಾಡಲ್ಲ. ಅದೇನಾತು ಏನಿಲ್ಲ ನನ್ನ ಮನ್ಯಾಗ ಕುತ್ಕೊಂಡು ಮಾತಾಡೋನು. ಆತು, ಈಗ ಅಂಕ್ರ ಒಟ್ಟು ಡೈವರ್ಸ್ ನೋಟಿಸ್ ಕಳಿಸಿದ್ರೆ ಯಾವ್ದಕ್ಕೂ ಸಹಿ ಮಾಡ್ಬೇಡ. ಚಂದಾಗ ಜೀವನ ಮಾಡುವಂತೆ ಅಂತ. ನಡಿ ಬಾಲೆ ಸರಿತಾ, ಹೋಗೋಣ.
ಹ್ಮ್, ನಡೀರಿ.